Shri Anegudde Vinayaka ದೇವಸ್ಥಾನ ಕುಂಭಾಸಿ, ಸಪ್ತಕ್ಷೇತ್ರಗಳಲ್ಲಿ ಒಂದಾದ ಕುಂಭಾಸಿಯ ಆನೆಗುಡ್ಡೆ ಸ್ವಯಂ ಮಹಾಗಣಪತಿ ನೆಲೆಸಿರುವಂಥ ಈ ದಿವ್ಯ ಕ್ಷೇತ್ರ. ಅದರಲ್ಲಿ ಶುಭ ಸಂಕ್ರಾಂತಿ, ಇವತ್ತು MAKARA SANKRANTHI. ಬೇವು ಇದು ಎಳ್ಳು, ಬೆಲ್ಲ ಮತ್ತು ಕೊಬ್ಬರಿ, ಇವು ಮೂರು ಸಂಕ್ರಾಂತಿಯ ಒಂದು ಶುಭ ಸನ್ ಸಂದೇಶದ ಒಂದು ಪದಾರ್ಥಗಳು. ಅಂದರೆ ಇದರಲ್ಲಿ ಏನು ಎಳ್ಳು ಅನ್ನೋದು ಅಷ್ಟು ವಿಷ್ಣುವಿಗೆ ಪ್ರೀತಿಯದ್ದು. ವಿಷ್ಣುವಿನ ಬೆವರಿನ ಒಂದು ವಸ್ತುವಿನ ರೂಪದಲ್ಲಿ ಭೂಮಿಗೆ ಬಂದಂಥ ಒಂದು ಈ ಒಂದು ವಸ್ತು. ಅದರ ಒಟ್ಟಿಗೆ ಮತ್ತು ಬೆಲ್ಲ ಮತ್ತು ಇದು ಯಾವುದು ಕೊಬ್ಬರಿ, ಇವುಗಳು ಹಾಗೆ ಒಂದು ಪೂರ್ಣ ಆಹಾರ ಆಹಾರದ ರೂಪದಲ್ಲಿ ಇವತ್ತಿನ ದಿನ ಹಿಂದಿನವರ ಒಂದು ಕಲ್ಪನೆ ಇದೆ. ಯಾಕೆ ದೇವರ ಒಂದು ಈ ಶುಭ ಸಂಕ್ರಾಂತಿ, ಮಕರ ಮಾಸ, ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುವಂಥ ಈ ಒಂದು ಪರ್ವಕಾಲ, ಇದರಲ್ಲಿ ದೇವರು ಈ ಪರ್ವಕಾಲವನ್ನೇ ಹಿಂದಿನ ಋಷಿಮುನಿಗಳೆಲ್ಲ ಈಗ ಹೇಗೆ ಕುಂಭಮೇಳದಲ್ಲಿ ಇವತ್ತಿನ ದಿನ ಒಂದು ಮಹತ್ತರವಾದ ಒಂದು ಸ್ನಾನಕ್ಕೆ ಕೋಟಿ ಕೋಟಿ ಜನ ಬರ್ತಾ ಇದ್ದಾರೆ, ಅದೇ ರೀತಿ ಈ ಭರತಖಂಡದ ಈ ಭೂಮಿಯಲ್ಲಿ ಪ್ರತಿ ಕ್ಷೇತ್ರವೂ ಇದೇ ರೀತಿ ಪುಣ್ಯಪ್ರದವಾಗಿ ಆ ಪುಣ್ಯಮಯವಾದ ಒಂದು ಸಂದರ್ಭ ದೇವರು ಉತ್ತರೋತ್ತರ ಶ್ರೇಯೋಭಿವೃದ್ಧಿ ಮಾಡಿ ಈ ಹೆಚ್ಚಿನ ಒಂದು ಜನರಲ್ಲಿ ಇನ್ನೂ ಧರ್ಮ ಜಾಗೃತಿ ಸಂಸ್ಕೃತಿ ಮೂಡಿ ಬಂದು ಲೋಕ ಕಲ್ಯಾಣ ಆಗಬೇಕು. ಈ ಶುಭ ಸಂಕ್ರಮಣದ ಈ ಪರ್ವಕಾಲದಲ್ಲಿ ಕ್ಷೇತ್ರ ಸ್ವಾಮಿಯು ಸಕಲರ ಅಭಿಷ್ಟಗಳನ್ನು ನೆರವೇರಿಸಿ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ದೇಶಕ್ಕೆ ಸನ್ಮಂಗಲವಾಗಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ನಮಸ್ಕಾರ. ಕುಂಬಾಶಿ ಕರಾವಳಿ ಕರಾವಳಿಯ ಕಡಲ ತೀರದ ಬದಿಯಲ್ಲಿರುವಂಥ ಕುಂಬಾಶಿಯ ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನದ ಭೋಜನ ಶಾಲೆಯ ಮುಖ್ಯಸ್ಥರಾದಂಥ ವಿಶ್ವಂಬರ ಭಟ್ರು ಇವತ್ತು ನಮ್ಮ ಜೊತೆಗಿದ್ದಾರೆ. ಮಕರ ಸಂಕ್ರಮಣದ ಈ ಶುಭ ದಿನದಂದು ಅವರ ಭೋಜನ ವ್ಯವಸ್ಥೆ ಯಾವ ರೀತಿ ಇದೆ ಅದನ್ನು ಅವರು ಅವರನ್ನು ನಾವು ಕೇಳಬೇಕು. ನಮಸ್ಕಾರ ವಿಶ್ವಂಬರ ಭಟ್ರೆ, ಇವತ್ತು ಇವತ್ತು ನೀವು ನಮ್ಮ ಈ ಭೋಜನ ವ್ಯವಸ್ಥೆಯ ಬಗ್ಗೆ ಹೇಳಿ ತಿಳಿಸಬೇಕು.
ನಮಸ್ಕಾರ. ಅಂದರೆ ಇವತ್ತು ಮಕರ ಸಂಕ್ರಮಣ ವಿಶೇಷ ದಿನ. ಆ, ಪ್ರತಿದಿನವೂ ಈಗ ಪ್ರತಿದಿನ ಎವರೇಜ್ ಒಂದು ಸಾವಿರ ತನಕ ಆ, ಭೋಜನ ವ್ಯವಸ್ಥೆ ಮಾಡ್ತೇವೆ. ಇವತ್ತು ನಾವು ವಿಶೇಷ ದಿನ ಅಂತ ಹೇಳ್ಬಿಟ್ಟು ಮೂರು ಸಾವಿರ ಜನರಿಗೆ ಭೋಜನ ವ್ಯವಸ್ಥೆಯನ್ನು ರೆಡಿ ಮಾಡ್ಕೊಂಡಿದ್ದೇವೆ. ಅನ್ನವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತೇವೆ, ವೇಸ್ಟ್ ಆಗಬಾರ್ದು, ಒಂದು ಅನ್ನವನ್ನು ಬಿಸಾಕಬಾರ್ದು ಎನ್ನುವ ಉದ್ದೇಶದಿಂದ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಜನಕ್ಕೆ ಅನ್ನವನ್ನು ಮಾಡ್ತೇವೆ. ಮತ್ತು ಜನ ಬಂದದನ್ನು ನೋಡಿ ಟಿಕೆಟ್ ಕೊಟ್ಟಾಗ ನಮಗೆ ಕಂಪ್ಯೂಟರಲ್ಲಿ ಡಿಸ್ಪ್ಲೇ ಆಗುತ್ತದೆ. ಇಲ್ಲಿ ಆ ಡಿಸ್ಪ್ಲೇ ನೋಡಿಕೊಂಡು ಒಂದು ಅಂದಾಜು ಮಾಡ್ತಾ ಹೋಗ್ತಾರೆ. ಇವತ್ತಿಗೆ ಮೂರು ಸಾವಿರ ಜನ ಆಲ್ಮೋಸ್ಟ್ ಆಗ್ತದೆ. ಎರಡು ಸಾವಿರದ ಎಂಟುನೂರ ಐವತ್ತೇಳು ಆಗಿದೆ. ಇವಾಗ ಮೂರು ಸಾವಿರ ಪ್ಲಸ್ ಆಗ್ಬೋದು, ಯಾಕಂದ್ರೆ ತುಂಬ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ, ಕಂಟಿನ್ಯೂಸ್ ರಜೆ ಇರೋದ್ರಿಂದ ರಶ್ ಆಗುವ ಎಕ್ಸ್ಪೆಕ್ಟ್ ಮಾಡಿರ್ತೇವೆ ಆಲ್ಮೋಸ್ಟ್. ಸೊ ಆ ಕಡಲ ತೀರದ ಎಲ್ಲ ದೇವಸ್ಥಾನಗಳಲ್ಲೂ ಭೋಜನ ವ್ಯವಸ್ಥೆ ಇದೆ. ಆದರೆ ಕೆಲವೊಂದು ಬಾರಿ ವ್ಯತ್ಯಾಸ ಆಗೋದು ಸಾಧ್ಯತೆ ಇರುತ್ತೆ. ಬೇರೆ ಎಲ್ಲ ಹತ್ತಿರ ಆಸ್ಪಾಸಿನ ದೇವಸ್ಥಾನದಲ್ಲಿ ಊಟದ ಭೋಜನ ವ್ಯವಸ್ಥೆ ಇದ್ದಾಗ ಸ್ವಲ್ಪ ಕಡಿಮೆ ಆಗೋದು ಇರುತ್ತೆ, ಉಳಿಯೋದು ಇರುತ್ತೆ. ಅದನ್ನ ಅದನ್ನ ಅಪ್ರಾಕ್ಸಿಮೇಟ್ ಮಾಡಿ ನಾವು ಮಾಡ್ತೇವೆ. ಇವತ್ತಿನ ವಿಶೇಷ ದಿನದಲ್ಲಿ ತುಂಬ ಜನ ಭಕ್ತಾದಿಗಳು ಬಂದು ಭೋಜನ ಸ್ವೀಕರಿಸಿಕೊಂಡು ಹೋಗಿದ್ದಾರೆ. ಸಂತೋಷದಾಯಕವಾದ ವಿಚಾರ. ಹಾಗೆ ಭಕ್ತರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ದೇವರ.
ಹಾಂ, ನಾವು ಇಲ್ಲಿ ಬಂದು ಇಪ್ಪತ್ತೈದು ವರ್ಷ ಆಯ್ತು. ಇಲ್ಲಿ ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಇದು ಮಾಡ್ತಾ ಇದ್ದೀವಿ.
ಹೆಸರು?
ಆದರೆ ಇವತ್ತಿನ ದಿವಸ, ಇವತ್ತು ಮಕರ ಸಂಕ್ರಮಣ ದಿವಸ ಅಲ್ಲ, ಮೂರು ಸಾವಿರ ಜನ ಮಾಡಿದ್ದೇವೆ. ಹೆಚ್ಚು ಕಡಿಮೆ ಮೂರುವರೆ ನಾಲ್ಕರವರೆಗೆ ಹೋಗ್ಬೋದು ಇವತ್ತು. ಇಲ್ಲಿ ಚಟ್ನಿ, ಅನ್ನ, ಸಾರು, ಸಾಂಬಾರು, ಪಾಯಸ ಎಲ್ಲರಿಗೂ ಅದನ್ನು ಮಜ್ಜಿಗೆ, ಇದಿಷ್ಟು ಐಟಮನ್ನು ಎಲ್ಲರಿಗೂ ಒಳ್ಳೆ ರೀತಿಯಿಂದ ಬಳಸ್ತೇವೆ. ಮತ್ತೆಲ್ಲ ಬಫೆ, ಎಲ್ಲ ಬಫೆಯಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ಎಲ್ಲ ಇದು ಮಾಡ್ತೇವೆ. ನಾವಿಲ್ಲಿ ಬಂದು ಇಪ್ಪತ್ತೈದು ವರ್ಷ, ಈ ಇಪ್ಪತ್ತಾರನೇ ವರ್ಷ ಇಲ್ಲಿ.
ಹೆಸರು?
ರಮೇಶ್ ಕಾರ್ ಅಂತಂತ.
ರಮೇಶ್.
ಹಾಂ.
ನಮಸ್ಕಾರ.